timesofanpnewsಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ನ್ಯಾಯಕ್ಕಾಗಿ ಎಸ್ಪಿ ಕಚೇರಿ ಎದುರು ಪೊಲೀಸ್ ಪೇದೆಗಳ ಪ್ರೊಟೆಸ್ಟ್. ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪೊಲೀಸ್ ಪೇದೆಗಳು ಪ್ರತಿಭಟನೆ. ನೊಂದವರಿಗೆ ನ್ಯಾಯ ಕೊಡಿಸುವ ಪೊಲೀಸರೇ ತಮ್ಮ ಇಲಾಖೆಯ ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ನಮಗೆ ಅನ್ಯಾಯವಾಗಿದೆ, ನ್ಯಾಯ ಕೊಡಿಸಿ ಎಂದು ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಅದು ಎಲ್ಲಿ, ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಎಸ್ಪಿ ಕಚೇರಿ ಎದುರು ಕುಟುಂಬ ಸಮೇತ ಪ್ರತಿಭಟನೆ ನಡೆಸುತ್ತಿರುವ ಪೊಲೀಸ್ ಪೇದೆಗಳು, ಪೇದೆಗಳ ಮನವೊಲಿಸಲು ಯತ್ನಿಸುತ್ತಿರುವ ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ. ಈ ದೃಶ್ಯಗಳು ಕಂಡಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಅಣಕನೂರು ಗ್ರಾಮದ ಬಳಿ ಇರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಬಳಿ. ಚಿಕ್ಕಬಳ್ಳಾಪುರ ತಾಲೂಕಿನ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದ ನರಸಿಂಹಮೂರ್ತಿ ಹಾಗೂ ಅಶೋಕ್ ಕಳೆದ ಒಂದು ಹಲವು ತಿಂಗಳುಗಳ ಹಿಂದೆ ಮನಿ ಡಬ್ಲಿಂಗ್ ಪ್ರಕರಣದಲ್ಲಿ ಮೂವರನ್ನು ಬಂಧಿಸಿ ಅವರಿಂದ ಹಣ ಪಡೆದು ಬಿಟ್ಟು ಕಳಿಸಿದ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ರು. ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ಪೊಲೀಸ್ ಪೇದೆಗಳಾದ ಲಕ್ಷ್ಮೀನಾರಾಯಣ ಹಾಗೂ ಅಶೋಕ್ ಹಾಗೂ ನರಸಿಂಹಮೂರ್ತಿ ಸಸ್ಪೆಂಡ್ ಮಾಡಲಾಗಿತ್ತು. ಇನ್ಸ್ಪೆಕ್ಟರ್ ಲಕ್ಷ್ಮೀನಾರಾಯಣ ಪ್ರಕರಣದಿಂದ ತಪ್ಪಿಸಿಕೊಳ್ಳಲು ನಮ್ಮದಲ್ಲದ ಪ್ರಕರಣದಲ್ಲಿ ನಮ್ಮನ್ನ ಸಿಲುಕಿಸಿದ್ದಾರೆ. ಈ ಪ್ರಕರಣದಲ್ಲಿ ಎರಡು ಬಾರಿ ನಮ್ಮನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಪ್ರಕರಣ ಕುರಿತು ವಿಚಾರಣೆ ನಡೆಯುತ್ತಿದೆ. ನಮ್ಮದಲ್ಲದ ತಪ್ಪಿನಿಂದ ನಮ್ಮನ್ನು ಸೇವೆಯಿಂದ ಅಮಾನತು ಮಾಡಿದ್ದಾರೆ ಎಂದು ಆರೋಪಿಸಿ ಇಂದು ಎಸ್ಪಿ ಡಿಎಲ್ ನಾಗೇಶ್ ವಿರುದ್ಧ ಅವರ ಕಚೇರಿ ಬಳಿಯೇ ಪ್ರತಿಭಟನೆ ನಡೆಸಿದ್ದಾರೆ. ಒಟ್ಟಿನಲ್ಲಿ ಬಾಗೇಪಲ್ಲಿಯಲ್ಲಿ ನಡೆದ ಮನಿ ಡಬ್ಲಿಂಗ್ ಪ್ರಕರಣ ಕುರಿತು ನಿಯಮಾನುಸಾರ ತನಿಖೆ ನಡೆಸಿ ಪ್ರಕರಣದಲ್ಲಿ ಭಾಗಿಯಾಗಿರುವ ನಿಜವಾದ ಆರೋಪಿಗಳಿಗೆ ಶಿಕ್ಷೆಯಾಗಬೇಕು. ಹಿರಿಯ ಪೊಲೀಸ್ ಅಧಿಕಾರಿಗಳ ತಪ್ಪಿಗೆ ಅಮಾಯಕ ಪೇದೆಗಳಿಗೆ ಅನ್ಯಾಯವಾಗಬಾರದು ಎಂಬುದೇ ಎಲ್ಲರ ಆಶಯ. ವರದಿ ಎಎನ್ ಪಿರ್ತು.
ಈ ಸಾಹೇಬರ ಮೇಲೆ ನಾನು ಆರೋಪ ಮಾಡಿದ್ದೀನಿ. ಅವರು ನನಗೆ ಜಾತಿ ತಾರತಮ್ಯ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಆರೋಪ ಮಾಡಿ ರಿಸೈನ್ ಕೂಡ ಕೊಟ್ಟಿದ್ದೀನಿ ಇದಕ್ಕೂ ಮುಂಚೆ. ಯಾಕಂದರೆ ಇವರು ಕಿರುಕುಳ ಕೊಡುತ್ತಿರೋದು, ಹಿಂಸೆ, ಈ ಥರ ಟಾರ್ಚರ್ ತಡೀಲಾರ್ದೆ ಎಲ್ಲಾದರೂ ಕೂಲಿ ಮಾಡ್ಕೊಳ್ಳೋಣ, ಎಲ್ಲೋದ್ರೆ 500 ರೂಪಾಯಿ ಕೂಲಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿದ್ದೀನಿ, ಕೊಟ್ಟಿದ್ದೀನಿ. ಆದರೂ ಕೂಡ ಇವತ್ತು ಪರ್ಸ್ನಲಾಗಿ ತಗೊಂಡು ನಾನು ಮಾಡಿದ ಆರೋಪಗಳೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ವೈಯಕ್ತಿಕವಾಗಿ ತಗೊಂಡು ಇವತ್ತು ಕ್ರಾಸ್ ಕೂಡ ಮಾಡ್ದಿರ ಬರೀ ಚೀಪ್ ಮಾಡಿಬಿಟ್ಟು, ಬರೀ ನಮ್ಮ ಮುಂದೆ ಮೂರು ಜನಕ್ಕೆ ಮಾತ್ರ ಮಾಡಿಬಿಟ್ಟು ಇನ್ನು ಎಂಟು ಜನಕ್ಕೆ ಅವರು ಇಷ್ಟ ಬಂದಂಗೆ ಅವ್ರು ಚೀಪ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ತಾರಂದ್ರೆ ಅದು ಅರ್ಥ ಏನು ಸರ್? ಮರು ವಿಚಾರಣೆ ಇಲ್ಲ, ಪಾರ್ಟಿ ಸವಾಲಿಲ್ಲ, ಇದು ಇಲ್ಲಿಗೆ ಕೊನೆ ಆಗುತ್ತಂದ್ರೆ ಅದರ ಪ್ರಸ್ತಾಪ ಏನು ಸರ್? ಅಲ್ಲಿ ನಾನು ಆದರೂ ಕೇಳಿದ್ದೀನಿ, ಅವ್ರ ಹತ್ರ ಬೇಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ, ಸರ್ ನಿಮ್ಮ ಕಾಲು ಇಟ್ಕೊತೀನಿ, ದಯವಿಟ್ಟು ನಮ್ಗೆ ಇನ್ನೊಂದು ಡೇಟ್ ಕೊಡಿ ಸರ್, ಅವರ ಸಾಕ್ಷಿಗಳಿಗೆ ಕ್ರಾಸ್ ಮಾಡೋಕ್ಕೆ ಅವಕಾಶ ಕಲ್ಪಿಸಿ ಸರ್. ನಮ್ಮ ರಕ್ಷಣಾ ಸಹಾಯಕರು ಮತ್ತೊಂದು ದಿನಾಂಕಕ್ಕೆ ಬರ್ತಾರಂತ ಕೇಳಿದ್ರೆ ಇವೆಲ್ಲ ನಾನು ಮಾಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಜಡ್ಜ್ ಸ್ಥಾನದಲ್ಲಿ ಕೂತಿರೋ ಸತ್ಯನಾರಾಯಣ್ ಇನ್ಸ್ಪೆಕ್ಟರ್ ಅವರು ಈ ಮಾತು ಅನ್ಬೋದಾ? ಇನ್ನು ಅಷ್ಟು ಮಾತ್ರಕ್ಕೆ ಇಲಾಖೆ ವಿಚಾರಣೆ ಏನಕ್ಕೆ? ಇಲಾಖೆ ವಿಚಾರಣೆ ಹೆಸರಲ್ಲಿ ನಮಗೆ ನಡೀತಾ ಇರೋ ಮೋಸ ಏನಕ್ಕೆ? ಇನ್ನು ಅದೇನಿದೆ ಡೈರೆಕ್ಟಾಗಿ ತಗೋಬೋದಲ್ಲ ಸರ್. ಈಗ ಹಿಂದೆ ಮುಚ್ಚುಮರಿ ಥರ ಇಲಾಖೆ ವಿಚಾರಣೆ ಅಂತ ಹೆಸರುಗಿಡೋದು, ಬರೀ ನಮ್ಮ ಮುಂದೆ ಒಂದಿಬ್ಬರಿಗೆ ಮಾತ್ರ ಚೀಪು ಕ್ರಾಸ್ ಮಾಡಿದ್ದಾರೆ. ಇನ್ನು 8 ಜನಕ್ಕೆ ನಮ್ಮ ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಮುಂದೆ ಅವ್ರನ್ನ ಕರೆಸಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಚೀಪ್ ಮಾಡಿದ್ದಾರೆ. ಮತ್ತು ಕ್ರಾಸ್ ಮಾಡೋಕ್ಕೆ ಕೂಡ ಅವಕಾಶ ಕಲ್ಪಿಸಲ್ಲ ಅಂದರೆ ಇನ್ನು ಯಾವ್ದು ಸರ್ ಇದು? ಇಲಾಖೆ ವಿಚಾರಣೆ ಅಂದರೆ 1 ವರ್ಷ, 2 ವರ್ಷ, 3 ವರ್ಷ, 5 ವರ್ಷ ನಡೆಯೋದು ನಾನು ನೋಡಿದ್ದೀನಿ. ಬಟ್ ಎರಡೇ ದಿನಾಂಕಕ್ಕೆ ಕ್ಲೋಸ್ ಮಾಡ್ತಾ ಇದೀವಿ ಅಂದರೆ ಏನರ್ಥ ಸರ್? ಏಕಪಕ್ಷೀಯವಾಗಿ ನಿರ್ಧಾರ ತೊಗೊತಾರೆ ಅಂದರೆ ಏನು ಸರ್? ಈಗ ಅವ್ರು ಜಡ್ಜ್ ಇದ್ದಂಗೆ ನಾನೊಂದು ದಿನಾಂಕ ಕೇಳಿದ್ದೀನಿ, ಮತ್ತೊಂದು ವಾಯ್ದೆ ಕೊಡಿ ಸರ್, ನಮ್ಮ ರಕ್ಷಣಾ ಸಹಾಯಕರು ಬರ್ತಾರೆ, ನೀವು ಚೀಪ್ ಮಾಡಿದ್ದೀರಲ್ಲ ಆ ಸಾಕ್ಷಿಗಳಿಗೆ ಕ್ರಾಸ್ ಮಾಡ್ತಾರೆ, ಅದಕ್ಕೆ ಅವಕಾಶ ಕಲ್ಪಿಸಿ ಅಂದ್ರೆ ಕಲ್ಪಿಸಲ್ಲ ಅಂದರೆ ಅದೇನು ಸರ್ ಅರ್ಥ? ಅದಿಲ್ಲವ ಸರ್? ಹಾಗಾದರೆ ಕಾನೂನಲ್ಲಿ ನಾವು ದಿನಾಂಕ ಕೇಳೋದೇ ಅವಶ್ಯಕತೆ ಇಲ್ಲ ಸರ್.
ಅದಕ್ಕೆ ಅಲ್ಲಿ ವಿಡಿಯೋ ಮಾಡಿದ್ದಾರೆ, ಮತ್ತು ವಿಡಿಯೋ ಫುಟೇಜನ್ನು ಮತ್ತು ಸಾಕ್ಷಿ ಹೇಳಿಕೆ ಎರಡು ಕೊಟ್ಟಿದ್ದಾರೆ.
ನಮ್ಗೆ ಮೋಸ ಆಗಿದೆ ಸರ್ ಅದ್ರ ಬಗ್ಗೆ. ಇವರೆಲ್ಲ ವೈಯಕ್ತಿಗತ ತಗೊಂಡು ನಾವು ಒಬ್ಬ SC ST ಅವ್ರು ಅಂತ ಹೇಳ್ಬಿಟ್ಟು, SC ಅವ್ರು ಅಂತ ಹೇಳ್ಬಿಟ್ಟು ನಮಗೆ ಮೋಸ ಮಾಡ್ತಾ ಇದ್ದಾರೆ.
ಯಾರು ಅವ್ರು ಮಾತಾಡೋಕೆ ಬರಲ್ಲ.
ಆಲ್ರೆಡಿ ಸಸ್ಪೆಂಡ್ ಕೂಡ SC ಅಂತೇಳಿ 6 ತಿಂಗಳು ರಿವೋಕ್ ಮಾಡಿಲ್ಲ.
ಇದ್ರ ಬಗ್ಗೆ ಸಾಹೇಬ್ರು ಒಂದು ತಿಂಗಳಿಂದನೇ ನನಗೆ ಜಾತಿ ತಾರತಮ್ಯ ಕೂಡ ಮಾಡಿದ್ದಾರೆ.
ಅವ್ರು ಮಾತಾಡೋದು.